ನಿನ್ನೆ ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್ ಪ್ರತಿ ಬಾಂಬ್ ಬ್ಲಾಸ್ಟ್ಗಳು ಚುನಾವಣೆಯ ಸಂದರ್ಭದಲ್ಲೇ ಆಗ್ತದೆ ಕಾಂಗ್ರೆಸ್ ಅದನ್ನು ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡುತ್ತೆ ಸರ್ ಆಸ್ ಅ ಸೀನಿಯರ್ ಪೊಲಿಟಿಷಿಯನ್ ಸಿ ಬಾಂಬ್ ಬ್ಲಾಸ್ಟ್ ಆಗಬಾರದು ಈಗ ನೋಡಿ ಅಮಾಯಿಕ ಜನ ಸತ್ತಿದ್ದಾರೆ ಒಂದು ಪತ್ರಿಕೆಯಲ್ಲಿ ಮೂರು ಜನ ಅಂತ ಬರ್ತದೆ ಒಂದು ಪತ್ರಿಕೆಯಲ್ಲಿ ಎಂಟು ಜನ ಅಂತ ಬರ್ತದೆ ಎಷ್ಟೇ ಜನ ಸತ್ತಿರಲಿ ಅದು ಜನರು ಪ್ರಾಣ ಕಳ್ಕೊಳ್ಳೋದು ಇದೆಯಲ್ಲ ಕಾರ್ ಬ್ಲಾಸ್ಟು ಎಂಥದ್ದು ಕೆಂಪು ಕೋಟೆ ಹತ್ರನೇ ಆಗಿದೆ ಅದು ಆಗಬಾರದು ಚುನಾವಣಾ ಸಂದರ್ಭದಲ್ಲಿ ಆಗಿರೋದು ಅದಕ್ಕೆ ನೋಡಬೇಕು ನಾನು ಅದಕ್ಕೆ ಮಾಹಿತಿ ಇಲ್ಲ ತನಿಖೆ ಮಾಡಲಿ ತನಿಖೆ ಮಾಡಿ ಸತ್ಯಾಂಶ ಹೊರ ಬರಬೇಕು ಇಲ್ಲ ನಾನು ಇನ್ನೂ ಅದರ ಬಗ್ಗೆ ತನಿಖೆ ಮಾಡಿಸ್ಬೇಕು ಮಾಹಿತಿ ಎಲ್ಲ ಹೌದಪ್ಪ ಕೆಂಪು ಕೋಟೆ ಇರೋದೆ ಅಲ್ಲಿ ಅಲ್ವಾ ಭದ್ರತಾ ಭದ್ರತಾ ಫೇಲೂರಿಂದ ಆಗಿದೆ ಈಗ ನಾನು ನಿನ್ನೆ ಹೇಳಿದ್ದೀನಿ ನನ್ನ ಸಿಂಪತಿ ಸತ್ತವರ ಕುಟುಂಬಗಳ ಜೊತೆಯಲ್ಲಿ ಇದೆ ಅಂತ ಹೇಳಿದ್ದೀನಿ ಈಗ ಸದ್ಯಕ್ಕೆ ಇಷ್ಟೇ ಹೇಳೋದು ಭದ್ರತಾ ವೈಫಲ್ಯ ಆಗಿದೆಯೇ ಇಲ್ವ ಅಂತ ನೋಡಬೇಕು ಇವತ್ತು ಚುನಾವಣೆ ನಡೀತಾ ಇದೆಯಲ್ಲ ಬೀರೋ ಸಾಧ್ಯತೆ ಇದೆ